इंजीनियर अच्छा काम करिए। धन्यवाद। हाँ, ರಾಜಮನೆ ಸಂಜಯ್ ಕುಮಾರ್, ಕಾರ್ಮಿಕ ಸಂಘ ಸಂಘಟಿತ ಜಿಲ್ಲಾ ಕಾರ್ಮಿಕ. ಓಕೆ,
ಶುಭ.
ಧನ್ಯವಾದ, ಧನ್ಯವಾದ.
ಹ್ಞೂ.
ಮಾಡ್ಬಿಡ್ಲಿ. ಒಬ್ಬರಿಗೆ ಹಾಕದ
ಮೂರು ತಗೊಳ್ರಿ, ನಾಲ್ಕೈದು.
ಒಂದು ಶಾಲು, ಒಂದು ಹಾರ ತಗೊಂಬರಮ್ಮ. ಒಂದ್ ಕಡೆಯಿಂದ ಎಲ್ಲ ನೀವು ಹಾಕೊಂಬರ್ಬೇಕು. ನೀವು ಒಬ್ರೊಬ್ರು ಒಂದೊಂದು ಹಾಕೊಂಬರ್ಬೇಕು ನೀವು ಎಲ್ಲರೂ ಸೇರ್ಕೊಂಡು.
Sir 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 ಒಂಚೂರು ಚೂರು ಈ ಕಡೆ.
ಹ್ಮ್ ಸ್ವಲ್ಪ ಈ ಕಡೆ ಈ ಕಡೆ ಬರ್ರಿ, ಅವ್ರು ಬರ್ರಿ.
ಚೂರು ಈ ಕಡೆ.
ಸಾರಿಗೆ ಹಾಕೊಂಬರ್ರಿ.
ಅವ್ರಿಗೆ ಹಾಕಿ.
ಅಲ್ಲಲ್ಲ, ಎಲ್ಲ ಎಲ್ಲರಿಗೂ ಮಾಡ್ತೀವಿ.
ಗಣೇಶ ಮೋನಣ್ಣ.
ಬರಪ್ಪ.
ಸೈಡ್ ಸೈಡು ಅಧ್ಯಕ್ಷರೇ, ಸೈಡು ನೀವು ಸೈಡು.
ಓ ಆದ್ಮೇಲೆ ಆಮ.
ಹಾಂ, ಹಾಕಿ ಹಾಕಿ.
ಓ ಆದ್ಮೇಲೆ
ಮೇಡಮ್.
ಫಸ್ಟ್ ಶಾಲ್ ಹಾಕಿ, ಶಾಲ್ ಹಾಕಿ, ಶಾಲ್ ಹಾಕಿ.
ಕೊಡು. ಅವ್ರು ಯಾವ ಹಾಕ ಇಲ್ಲ ಬಂದ.
ಗಣೇಶ ಸಂಜೀವಣ್ಣ ಹಾಕು.
ಇಲ್ಲ. ಏ, ನೆಲಿ ಬಿಡ. ಆಮ ಸದ್ಯಕ್ಕೆ ಉಳಿದ ಎಲ್ಲ ಹಾಕೊಂಬರ್ಲಿ.
ಸರ್, ಅಲ್ಲೇ ಹಂಗೆ ಇರಲಿಲ್ಲ.
ಹಂಗೆ ಹಂಗೆ.
ಅವ್ರು ಹಾಕೊಂಡು
ರೆಡಿ.
ಆಯ್ತು, ಈ ಕಡೆ ನೋಡಿ.
ತಡಿ, ಒಂದು ಹಾಕಣ ಹಾಕಣ.
ತಡಿ, ಬಿಟ್ಬಿಡಿ.
ಇಲ್ಲಿ ಇಲ್ಲಿ ಹಾಕ. ಇಲ್ಲಿ. ಭಾರತ್ ಮಾತಾಕಿ! ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇ ಬರ್ಲಿ, ಏನೇ ಬರ್ಲಿ. ಕಟ್ಟಡ ಕಾರ್ಮಿಕರ ಕಟ್ಟ ನಮ್ಮ ಸೇತುವೆ ಕಟ್ಟದಂತ ಕಟ್ಟಡ ಕಾರ್ಮಿಕರಿಗೆ, ಸಿಗಂದೂರು ಸೇತುವೆ ಕಟ್ಟದಂತ ಕಾರ್ಮಿಕರಿಗೆ. ಇಲ್ಲಿ ಎಲ್ಲ ಸೇರಿ ನಮ್ಮ ಜಿಲ್ಲೆ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರುಗಳು, ನಮ್ಮ ಹೋಬಳಿ ಅಧ್ಯಕ್ಷರುಗಳು ಎಲ್ಲ ಸೇರಿ ಇವತ್ತು ಸನ್ಮಾನಕ್ಕೆ ನಮ್ಮ ಕಾರ್ಮಿಕರಿಗೆ ಸನ್ಮಾನ ಮಾಡಿದ್ದಾರೆ. ಅವರಿಗೂ ನಮ್ಮ ಜಿಲ್ಲಾ ಕಮಿಟಿ ಪರವಾಗಿ ತು- ತುಮ್ರಿ ಭಾಗ, ಕರೂರು ಹೋಬಳಿ ಅಧ್ಯಕ್ಷರುಗಳು ಎಲ್ಲರಿಗೂ ನಮ್ಮ ಜಿಲ್ಲಾ ಕಮಿಟಿ ಪರವಾಗಿ ಅವರಿಗೆ ಒಂದು ಜೋರಾಗಿ ಒಂದು ಚಪ್ಪಾಳೆ ಮೂಲಕ ಕೊಡಬೇಕಾಗಿ ವಿನಂತಿ. ಮತ್ತೆ ಅದೇ ನಮ್ಮ ಅದೇ ರೀತಿ ನಮ್ಮ ಮಾಧ್ಯಮ ಮಾಧ್ಯಮದವರು ಬೆಳಗಿಂದ ನಮ್ಮ ಕಾರ್ಮಿಕರ ಜೊತೆ ಇಡೀ ಸೇತುವೆ ಹೆಂಗೆ ಕಟ್ಟ್ಯಾರೆ ಅದ್ರ ಬಗ್ಗೆ ಎಲ್ಲ ಅಧ್ಯಯನ ಮಾಡಿ ಬಂದಿದ್ದಾರೆ. ಅವರಿಗೂ ನಮ್ಮ ಎಲ್ಲರ ಪರವಾಗಿ ಅವರಿಗೆ ಒಂದು ಸ್ವಾಗತ, ಧನ್ಯವಾದ ಹೇಳ್ಕೊಂತೀನಿ. ನಮ್ಮ ತುಮಕೂರು ಭಾಗದಲ್ಲಿ ಗಣೇಶ ಹಾಗೂ ಮೋಹನ, ಪ್ರದೀಪ, ನಮ್ಮ ಭಾಷಣ, ಇಡೀ ನಮ್ಮ ಟೀಮ್ ಏನಿದೆಯೋ ಎಲ್ಲರೂ ಸಾಕಷ್ಟು ಒಳ್ಳೆ ಕೆಲಸಗಳು ಮಾಡ್ಯಾರೆ.
ಪ್ರದೀಪ, ಭಾಷಾ.
ಇಲ್ಲಿಗೆ ಗುರುತಿಸಿ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಒಂದು ಸನ್ಮಾನ ಮಾಡ್ಬೇಕಂತೇಳಿ ಇದು ಒಂಥರ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವರಿಗೆ ಧನ್ಯವಾದ ಹೇಳ್ಕಂತ ಇದರ ಉದ್ದೇಶಿಸಿ ಒಂದ್ ಎರಡು ಮಾತಾಡ್ಬೇಕು ನಮ್ಮ ಬಾಬಣ್ಣವರು.
ಮಾಧ್ಯಮ ಮಿತ್ರರಿಗೆ ಪ್ರಥಮವಾಗಿ ಸ್ವಾಗತ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ಸೇತುವೆ ಕಾರ್ಯನಿರ್ಮಾಣಕ್ಕೆ ಬಂದಿರತಕ್ಕಂತ ವಲಸೆ ಕಾರ್ಮಿಕರು ಅಂತ ಏನ್ ಅನ್ಸ್ಕೊಂಡು ಯಾರೋ ಹೊರ ರಾಜ್ಯದಿಂದ ಬಂದಿದ್ದಾರೆ, ಈ ಕಾರ್ಮಿಕರನ್ನ ಗುರುತಿಸಿ ನಮ್ಮ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿ ಮತ್ತು ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಮೋಹನ್ ಮತ್ತು ಸಾಗರದಲ್ಲಿರ್ತಕ್ಕಂಥ ನಮ್ಮ ಮಂಜು ಅವರ ಒಂದು ಮುಂದಾಳತ್ವದಲ್ಲಿ ಈ ಕಾರ್ಮಿಕರು ಸುಮಾರು ಆರರಿಂದ ಏಳು ವರ್ಷ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆ ದೇವಿ ಕೃಪೆಯಿಂದ ಯಾವುದೇ ಅಡೆ ಅಡೆತಡೆ ಇಲ್ಲದಂಗೆ ಆಗಿದೆ. ಇವ್ರು ಕಾರ್ಮಿಕರೇ ಆಗಿರೋದ್ರಿಂದ ಇವ್ರನ್ನ ಗುರುತಿಸೋಂಥ ಜವಾಬ್ದಾರಿ ನಮ್ದೆಲ್ಲ ಇರುತ್ತೆ. ಈ ನಾವು ಈ ಜಿಲ್ಲಾ ಸಂಸ್ಥೆಯಿಂದ ಯಾಕೆ ಮಾಡಬಾರ್ದು ಅನ್ನೋದು ಈ ವಿಚಾರ ಬಂತು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಾರ್ಮಿಕರಿಗೆ ನಮ್ಮೆಲ್ಲರ ಒಂದು ಆಶಯದಂತೆ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಅವರಿಗೆ ಸನ್ಮಾನವನ್ನ ಮಾಡಿದೀವಿ.
ಲಾರಿ ಆಫ್ ಕರೋ.
ಇಲ್ಲಿ ಎಲ್ಲರೂ ಸಹಕಾರವನ್ನು ಸಹ ನೀಡಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯ ವಿಚಾರ, ತುಂಬಾ ಒಳ್ಳೆಯ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿನ ಒಂದು ನಮ್ಮ ಜಿಲ್ಲೆಗೆ ಬಂದು ಈ ತಾಲೂಕಲ್ಲಿ ಆರು ಏಳು ವರ್ಷದಿಂದ ನೆರೆಯವರ ಜೊತೆಗೆ ಹೊಂದ್ಕೊಂಡು ಯಾವುದೋ ತಪ್ಪುಗಳು ನಡೆದಂಗೆ, ಯಾವುದೇ ಅಹಿತಕರ ಘಟನೆಗಳು ನಡೆದಂಗೆ ಇವತ್ತು ಕಾರ್ಯನಿರ್ವಹಿಸಿದ್ದಾರೆ. ಇದೊಂದು ವಿಶೇಷ ಶ್ಲಾಘನೀಯ ವಿಚಾರ. ಹಾಗಾಗಿ ಮತ್ತೊಮ್ಮೆ ಅವರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣಕರ್ತರಾದ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ಈ ಒಂದು ಶುಭ ಸಮಾರಂಭಕ್ಕೆ ಎಲ್ಲ ಬಂದಿರತಕ್ಕಂಥ ನಮ್ಮ ಕೇಂದ್ರ ಬಿದ್ದಂತಕ್ಕಂಥ ನಮ್ಮ ನೆಚ್ಚಿನ ಎಲ್ಲ ಕಾರ್ಮಿಕ ಬಂಧುಗಳು ಹಾಗೂ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
आप लोगों के साथ में काम करके हमें बहुत अच्छा लगा। आप लोगों के यहाँ पे हमें बहुत सपोर्ट मिला है काम करने में।
ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ.
ಬಿಡ ಕ್ಯಾಮ್ರಾ.
आप
ठीक है सर, हाँ ठीक है ठीक है सर, ठीक है, ओके ओके।
आ, हम सभी लोग कर्नाटक में आके आपके यहाँ पे काम करें, हमें बहुत अच्छा लगा। हम तीन साल से, चार साल से, कुछ पाँच साल से काम कर रहे हैं यहाँ पे। सभी को काम करने में बढ़िया लगा और हमने अपना पूरा काम कंप्लीट कर दिया और कल उसका उद्घाटन होगा, उस पर गडकरी जी आ रहे हैं। आपका बहुत बहुत धन्यवाद जो आपने हमें सम्मान दिया।
ಶಿವಮೊಗ್ಗ ಜಿಲ್ಲೆಯ ಅಖಿಲ ಕರ್ನಾಟಕ ಕಾರ್ಮಿಕರ ಸಂಘದ ಅಖಿಲ ಭಾರತ ಕರ್ನಾಟಕ ಕಾರ್ಮಿಕರ
ಒಂದು ನಿಮಿಷ ಒಂದ್ ನಿಮಿಷ ಆಗಿದೆ, ಸ್ವಲ್ಪ ಕ್ಲೋಸ್ ಆಗಿ ಮೇಡಮ್, ಹತ್ರ ಬನ್ನಿ, ಫ್ರೇಮ್ ಒಳಗೆ ಬನ್ನಿ ಸರ್, ಒಳಗೆ.
ಶಿವಮೊಗ್ಗ ಜಿಲ್ಲೆಯ ಅಖಿಲ ಭಾರತ ಕರ್ನಾಟಕ ಕಾರ್ಮಿಕ ಸಂಘದ ವತಿಯಿಂದ ಸೊ ಸಾಗರು ಅಕ್ಕಪಕ್ಕದ ಡಿಸ್ಟಿಕ್ ತಾಲೂಕಾಗಲಿ ಅವರ ವತಿಯಿಂದ ನಾವು ಈ ಸಿಗಂದೂರು ಶರಾವತಿ ಆ, ಏನಿದು ಇದು ಮಾಡಿದ್ದಾರೆ, ಬ್ರಿಡ್ಜ್ ಮಾಡಿದ್ದಾರೆ. ಸೊ ಕಾರ್ಮಿಕರು ಬೇರೆ ಊರಿಂದ ವಲಸೆ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಮಾಡಿದ್ದಾರೆ. ಸೊ ನಮ್ಮ ಮಲೆನಾಡು ಏರಿಯಾಗೆ ತುಂಬ ಖುಷಿ ತರುವಂಥ ವಿಚಾರ ಇದು. ಸೊ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ಮಾಡಿದ್ದಾರೆ. ಸೊ ನಮ್ಮ ಕೈಲಾದಷ್ಟು ನಾವು ಅವರಿಗೆ ನಾವು ಸನ್ಮಾನ ಮಾಡಿದ್ದೀವಿ.
ನಿಮ್ಮ
ಅಣ್ಣ, ಬಾಬಣ್ಣ ಒಂದು ಸರ್, ಅವ್ರದೊಂದು ತೊಗೊಂಬಿಡಿ ಬಾಬಣ್ಣ
ಕಾರ್ಮಿಕರನ್ನ
ಅಲ್ಲ, ಮೇಡಮ್ ಮಾತಾಡ್ತಾರೆ, ಸ್ಪೀಡ್ ಬಂತಾರೆ, ಮಾತಾಡಿ ಮೇಡಮ್.
ಮೇಡಮ್.
ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡಿದಂತ ನಮ್ಮ ಟೀಮ್
ಜಿಲ್ಲಾಧ್ಯಕ್ಷ ಎಲ್ಲ ಎಲ್ಲ
ಜಿಲ್ಲಾಧ್ಯಕ್ಷರು ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ತರ ಒಂದು ಪ್ಲಾನ್ ಯಾರಿಗೂ ಸಿಗಲ್ಲ, ಬಟ್ ಅದನ್ನು ಗುರುತಿಸಿ ಇವರು ಅಭಿಮಾನ ಮಾಡಿದ್ದಾರೆ. ಅವರಿಗೆ ತುಂಬಾ ಹೃದಯ ತುಂಬಾ ಧನ್ಯವಾದಗಳು.
ತಮ್ಮ ಹೆಸರು?
ಧನುಶ್ರೀ ಅಂತ.
ತಾವು ಡೆಸಿಗ್ನೇಷನ್?
ನಮ್ಮ ಡಿಸಿ
ಪದಾಧಿಕಾರಿ, ಜಿಲ್ಲಾ ಪದಾಧಿಕಾರಿ
ಹಾ, ಓಕೆ.
ಸು- ಸುಂದರ್ ಬಾಬು, ಕಾರ್ಯಾಧ್ಯಕ್ಷ, ಜಿಲ್ಲಾ ಕಾರ್ಯಾಧ್ಯಕ್ಷ. ಇವತ್ತು ಕಾರ್ಮಿಕರಿಗೆ ಸನ್ಮಾನವನ್ನ ಹಮ್ಮಿಕೊಂಡಿದ್ವಿ. ವಲಸೆ ಕಾರ್ಮಿಕರು ಇವರು ಹೊರ ರಾಜ್ಯದಿಂದ ಬಂದು ಸುಮಾರು ಆರು ಏಳು ವರ್ಷದಿಂದ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಸಂಘದಲ್ಲಿ ಆ, ಚರ್ಚೆ ಮಾಡಿದ್ವಿ. ಇವರು ಇಷ್ಟು ವರ್ಷ ಕೆಲಸ ಮಾಡಿ ಇವತ್ತು ನಮ್ಮ ರಾಜ್ಯನ ಬಿಟ್ಟು ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇವ್ರನ್ನ ಇವರು ನಮ್ಮ ಜೊತೆ ಕಾರ್ಮಿಕರಾಗಿಂದ ಇವ್ರನ್ನ ಗುರುಸುವಂತ ಕೆಲಸನ ಮಾಡಬೇಕು ಅಂದಾಗ ತುಮರಿ ಭಾಗದ ಮೋಹನ್, ನಮ್ಮ ಗಣೇಶ್ ಇವ್ರನ್ನೆಲ್ಲ ಜೊತೆ ಕೂಡ್ಕೊಂಡ್ವಿ. ನಮ್ಮ ಸಾಗರ ತಾಲೂಕು ಮಂಜು ಅವರ ಅಧ್ಯಕ್ಷತೆ, ಭಾಷಾ ಅವ್ರನ್ನ ಸೇರ್ಕೊಂಡು ಇಲ್ಲ ಇದು ಒಳ್ಳೆ ವಿಚಾರ ಮಾಡೋಣ ಅಂತೇಳಿ ಇದಕ್ಕೆ ಸಹಕಾರವನ್ನ ತಗೊಂಡು ಎಲ್ಲ ತಾಲೂಕು ಪದಾಧಿಕಾರಿಗಳ ಒಂದು ಸಹಕಾರದಿಂದ ಇವತ್ತು ಅವರಿಗೆ ಆ, ಸನ್ಮಾನವನ್ನ ನಾವು ಮಾಡಿದ್ದೀವಿ. ಇದು ನಮಗೆ ಹೆಮ್ಮೆ ತರುವಂಥ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕಾರ್ಮಿಕರು ಇದು ವಿಶೇಷವಾಗಿ ಈ ಸೇತುವೆನ ಕಟ್ಟಿರೋದು ನಮಗೆಲ್ಲ ಹೆಮ್ಮೆ ವಿಚಾರ. ಅವ್ರಿಗೆ ಸನ್ಮಾನ ಮಾಡಿದ್ದು ನಮಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ.
Thank you. ಇದು ರಾಷ್ಟ್ರದಲ್ಲೇ ಎರಡು.
ಇವತ್ತು ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಇವತ್ತು ವಿಶೇಷವಾಗಿ ನಮಗೊಂದು ಹೆಮ್ಮೆಯ ವಿಷಯ. ಯಾಕಪ್ಪ ಅಂದ್ರೆ ಏಷ್ಯಾದಲ್ಲೇ ಎರಡನೇ ಬ್ರಿಡ್ಜ್ ನಮ್ಮ ಸಾಗರ ತಾಲೂಕಲ್ಲಿ ತುಮ್ರಿ ಬ್ಯಾಕ್ವರ್ಡ್. ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನ, ಎಷ್ಟೋ ಜನ ಸತ್ಯಾರ, ಇದು ಬ್ರಿಡ್ಜ್ ಕಟ್ಸ್ಬೇಕು ಕಟ್ಸ್ಬೇಕು ಅಂತ ಸಾಕಷ್ಟು ಒದ್ದಾಡ್ಯಾರೆ. ಅವರೆಲ್ಲ ಪ್ರತಿಫಲವಾಗಿ ಇವತ್ತು ಬ್ರಿಡ್ಜ್ ಉದ್ಘಾಟನೆ ಆಗಿದೆ. ಅದನ್ನ ಬ್ರಿಡ್ಜ್ ಉದ್ಘಾಟನೆ ಸಮಯದಲ್ಲಿ ಆ ಕಾರ್ಮಿಕ ಕಾರ್ಮಿಕರು ಏನ್ ಕೆಲಸ ಮಾಡ್ಯಾರ, ಆ ಕಾರ್ಮಿಕರ ಗುರ್ಸಿ ಇವತ್ತು ಅವ್ರಿಗೆ ಸನ್ಮಾನ ಮಾಡ್ಬೇಕು ಅಂತೇಳಿ ಇಡೀ ನಮ್ಮ ಟೀಮ್ ಅಲ್ಲಿ ಕೂತ್ಕೊಂಡು ಮಾತಾಡಕ ಎರಡೇ ಸಹ ಮಾಡ್ಲೇಬೇಕಂತ ಚಕ್ಕಂದ ಮಾಡ್ಯಾರೆ. ಅವರಿಗೆ ನಮಗೂ ಇಲ್ಲಿದ್ದಂತ ನಮ್ಮೆಲ್ಲಾ ಕಾರ್ಮಿಕರನ್ನು ಧನ್ಯವಾದ ಹೇಳ್ಕಂತ, ಅದ್ರ ಜೊತೆಗೆ ಸಾಕಷ್ಟು ಸರ್ಕಾರಗಳು ಎಷ್ಟೋ ಸರ್ಕಾರ ಬಂದು ಹೋದು ಇಲ್ಲ ಅಂತಿಲ್ಲ, ಆದ್ರೆ ಹೆಚ್ಚು ಕಮ್ಮಿ ಏಳು ವರ್ಷದೊಳಗೆ ಇದೇ ನಮ್ಮ ಮೋದಿಯವರು ಏನ್ ಮಾಡ್ಯಾರ ಅಂದ್ರೆ ತಕ್ಷಣ ಈ ಬ್ರಿಡ್ಜ್ ಆಗ್ಲೇಬೇಕು ಅಂತೇಳಿ. ಅದಕ್ಕೆ ಮುಖ್ಯ ಕಾರಣ ಯಡಿಯೂರಪ್ಪ ಇರ್ಬೋದು, ನಮ್ಮ ಕಾಗೋಡು ತಿಮ್ಮಪ್ಪರು ಇರ್ಬೋದು, ಹರತಾಳು ಹಾಲಪ್ಪ ಇರ್ಬೋದು, ಬೇಲೂರು ಗೋಪಾಲಕೃಷ್ಣ ಇರ್ಬೋದು, ನಮ್ಮ ಎಂ ಪಿ ರಾಘಣ್ಣ ಇರ್ಬೋದು. ಪ್ರತಿಯೊಬ್ಬರ ಶ್ರಮದಿಂದ ಇವತ್ತು ಒಳ್ಳೆ ಅದ್ಭುತವಾಗಿ ಬ್ರಿಡ್ಜ್ ಉದ್ಘಾಟನೆ ಆಗಿದೆ. ಅದಕ್ಕೆ ನಾಳೆ ಇರೋದ್ರಿಂದ ನಾವೇನ್ ಮಾಡಿದ್ವಿ, ನಾಳೆ ನಮ್ಮ ಕಾರ್ಮಿಕರಿಗೆ ಯಾರಿಗೂ ಗುರ್ಸಲ್ಲ, ನಮಗೆ ವಿಶೇಷವಾಗಿ ನಮ್ಮ ಕಟ್ಟಡ ಕಾರ್ಮಿಕರ ಪರವಾಗಿ, ಇಡೀ ನಮ್ಮ ಸಂಘಟನೆ ಕಾರ್ಮಿಕರ ಪರವಾಗಿ ನಾವು ಕಾರ್ಮಿಕರಿಗೆ ಗೊತ್ತಿದೆ ಅಂತೇಳಿ ಇವತ್ತು ಕಾರ್ಮಿಕರಿಗೆ ಫಸ್ಟ್ ಸನ್ಮಾನ ಮಾಡ್ಬೇಕು ಅಂತೇಳಿ ನಮಗೆ ಹೆಮ್ಮೆಯ ವಿಷಯ. ಕಾರ್ಮಿಕರು ಸಿಗೋದೇ ಡೌಟ್, ಯಾಕಂದ್ರೆ ಇವರೆಲ್ಲ ಹೊರಡೆ ಹೋಗ್ಬಿಟ್ರೆ ಅವ್ರು ಯಾರು ನಮಗೆ ಸಿಗಲ್ಲ. ಇವತ್ತು ಇಡೀ ನಮ್ಮ ದೇಶ ಬೇರೆ ದೇಶ ನಮ್ಮ ನಮ್ಮ ಸ್ಟೇಟಿಂದ ಬಂದಿದ್ದಾರೆ, ನಮ್ಮ ಸ್ಟೇಟಿಗೆ ಬಂದು ಕೆಲಸ ಮಾಡೋದ್ರಿಂದ ಅವ್ರಿಗೆ ಹೆಮ್ಮೆಯಿಂದ ಅವ್ರಿಗೆ ಸನ್ಮಾನ ಮಾಡಿದೀವಿ. ನಾವ್ ಹೇಳೋದಷ್ಟೇ, ಎಲ್ಲೇ ಕೆಲಸ ಮಾಡಿರ್ಲಿ, ಅಚ್ಚುಕಡೆ ಕೆಲಸ ಮಾಡ್ಯಾರೆ. ಅದ್ರ ಜೊತೆಗೆ ಇಲ್ಲಿ ಸಾಕಷ್ಟು ಜನ ಕೆಲವು ಸತ್ಯಾರೆ, ಕೈಕಾಲು ಮುರ್ಕೊಂಡಿದೆ, ಅದ್ರ ಬಗ್ಗೆನೂ ಅಷ್ಟೇ ನಾವ್ ಅವರಿಗೆ ನಮ್ಮ ಇಂಜಿನಿಯರ್ ಹೇಳ ಬಂದಿವಿ, ಸರ್ ಅವ್ರು ಯಾರೋ ಸತ್ಯಾರೋ ಅವರಿಗೆ ಕೂಲಂಕುಷವಾಗಿ ಅವ್ರಿಗೆ ಏನು ಪರಿಹಾರ ಕೊಡಿಸ್ಬೇಕು ಅದು ನಿಮ್ಮ ಇದರಿಂದ ಕೊಡಿಸ್ಲೇಬೇಕು. ಏನಾದ್ರು ನಮಗೆಲ್ಲ ಕಂಡು ಬಂತಂದ್ರೆ ನಿಮ್ಮ ಪರವಾಗಿ ನಾವು ವಿರುದ್ಧ ನಿಂತ್ಕೊಂತೀವಿ, ಅವ್ರಿಗೆ ಕೊಡಿಸ್ಲೇ ಕೊಡಿಸ್ತೀವಿ ಅಂತೇಳಿ ನಮ್ಮ ಕಾರ್ಮಿಕರಿಗೂ ನಾನು ಮಾತು ಕೊಟ್ಟಿದ್ದೀವಿ. ಯಾರು ಹೆಚ್ಚು ಕಮ್ಮಿ ಆಗೈತೆ ಅಂದ್ರೆ ಅವ್ರಿಗೆ ಸರ್ಕಾರದಿಂದ ಏನ್ ಸವಲತ್ತು ಸಿಗ್ಬೇಕು, ಅವ್ರು ನಮ್ಮ ಕಾಂಟ್ರಾಕ್ಟರ್ ಏನ್ ಕೊಡ್ಬೇಕು, ಅವ್ರು ಸರಿಯಾಗಿ ಅವರಿಗೆ ಅಮೌಂಟ್ ಕೊಡ್ಬೇಕು ಮತ್ತೆ ಪರಿಹಾರ ಕೊಡ್ಬೇಕು ಅಂತೇಳಿ ನಮ್ಮ ಇಡೀ ನಮ್ಮ ಸಂಘಟನೆ ಪರವಾಗಿ ಅವರಿಗೆ ವಿನಂತಿ ಮಾಡ್ಕೊಂಡಿದೀವಿ. ಇಲ್ಲಿ ಬಂದಂತ ನಾಳೆ ಉದ್ಘಾಟನೆ ಇದೆ, ಇನ್ನು ಸಾಕಷ್ಟು ನಾಳೆ ಬರೋರು ಇದ್ದಾರೆ, ನಾವು ನಾಳೆ ಬಂದು ಭಾಗಿಯಾಗ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಾತೆ.